ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇವತ್ತು ನಾವು ರಾಯಚೂರು ಡಿಸ್ಟ್ರಿಕ್ಟು ಇಲ್ಲಿ ಕಲ್ಮಲ್ ಹತ್ರ ಹೊಲದಲ್ಲಿದ್ದೀವಿ, ಹತ್ತಿ ಹೊಲದಲ್ಲಿ. ಸೊ ಇಲ್ಲಿ ಏನಂದರೆ ಲಾಸ್ಟ್ ಒಂದು 10 ದಿವಸದಿಂದ ಭಾಳ ಸಿವಿಯರ್ ಕಂಪ್ಲೇಂಟ್ ಇದೆ, ಲದ್ದಿ ಹುಳ ಭಾಳ ಹೆಚ್ಚಿಗೆ ಆಗಿದೆ. ಯಾವ್ದು ಔಷಧಿ ಹೊಡೆದ್ರು ಬೇರೆ ಯಾವ ಔಷಧಿ ಹೊಡೆದ್ರು ಕೂಡ ಹೋಗ್ತಲ್ಲ ಅಂತ ಹೇಳಿ ಕಂಪ್ಲೇಂಟ್ ಇತ್ತು. ನಾವು ಸುಮಿಟೊಮೊ ಕೆಮಿಕಲಿಂದ ಸುಮಿಪ್ಲಿಯೋ ಅಂತ ಕೊಟ್ಟಿದ್ವಿ, ಸುಮಿಪ್ಲಿಯೋ ಅಂತ. ಸೊ ಇದನ್ನು ರೌಫ್ ಅಲ್ಲ, ನಿಮ್ಮ ಹೆಸರೇನು ಹೇಳಿ, ನಿಮ್ಮ ಪರಿಚಯ ಮಾಡ್ಕೊರಿ.
ಅಬ್ದುಲ್ ರೌಫ್. ಸರ್, ನನ್ನ ಹೆಸರು ಅಬ್ದುಲ್ ರೌಫ್ ಅಂತ, ನಮ್ಮದು ಕಲ್ಮಲಲ್ಲಿ.
ಎಷ್ಟು ಎಕರೆ ಮಾಡ್ತೀರಿ ಹತ್ತಿ?
9 ಎಕರೆ ಮಾಡ್ತೀವಿ ಸರ್.
ಓಕೆ, ಸುಮಿಪ್ಲಿಯೋ ನಿನ್ನೆ ಹೊಡೆದಿರಲ್ಲ?
ನಿನ್ನೆ ಹೊಡೆದಿವಿ ಸರ್. ಎಷ್ಟು 8 ಗಂಟೆ ಚಾಲು ಮಾಡಿದ್ವಿ ಸರ್.
ಹಾಂ, ಓಕೆ.
ಒಂದು 2 ಗಂಟೆ ತನಕ ಮುಗಿತು ಸರ್ ಹೊಲ.
ಸೊ ಇವತ್ತು ಒಂದು ದಿವಸ ಆಗಿದೆ ಹೊಡೆದು. ಸೊ ಇದ್ರ ರಿಸಲ್ಟ್ ನಾವು ನೋಡ್ಬೋದು. ಈಗ ಬೇರೆ ಯಾವುದ್ರಲ್ಲಿ ಕಂಟ್ರೋಲ್ ಬರಲಾರ್ದಿರೋ ಲದ್ದಿ ಹುಳ, ಎಷ್ಟು ದೊಡ್ಡ ಲದ್ದಿ ಹುಳ ಇದ್ರೂ ಕೂಡ ನೋಡಿ, ಇಲ್ಲಿ ಅಲ್ಲೇ ಗಿಡಕ್ಕೆ ಹತ್ಕೊಂಡು ಹಂಗೆ ಸತ್ತೋಗಿದೆ. ಇದು ಸುಮಿಪ್ಲಿಯೋದ ಆ್ಯಕ್ಷನ್ ಹೆಂಗಂದರೆ, ಈ ಹುಳ ಎಲೆ ಮೇಲೆ ನಡ್ಕೊಂಡೋದ್ರೂ ಸಾಕು, ಹಂಗೆ ಸತ್ತೋಗುತ್ತೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ದೊಡ್ಡ ಹುಳ ಇದ್ರೂ ಕೂಡ ಇಲ್ಲಿ ನೋಡಿ.
ಇಲ್ಲಿ ಇಲ್ಲಿ ಕಾಣ್ತದೆ ಸರ್, ಇಲ್ಲಿ ಬರ್ರಿ ಸರ್. ಸರ್, ಇಲ್ಲಿ ಓಪನ್ ಆಗಿ ಕಾಣ್ತದೆ ಸರ್. ಇಲ್ಲಿ ಈ ಕಡೆ
ಹಾಂ, ಸೊ ಇದ್ರದ್ದು ಸ್ಪೆಷಾಲಿಟಿ ಹಂಗೆ ತಲೆ ಕೆಳಗೆ ಮಾಡಿಕೊಂಡು ಹಂಗೆ ಸತ್ತೋಗಿದೆ. ಇಲ್ಲಿ ನೋಡಿ.
ಇಲ್ಲಿ ಭಾಳ ಕಾಣ್ತದೆ.
ಹ್ಞೂ
ಸತ್ತು ಭಾಳ ಇಲ್ಲಿ.
ಹ್ಞೂ ಹಾಂ, ಇಲ್ಲಿ ಗಿಡದ ಮೇಲೆ ನೋಡಿ, ಎಲ್ಲ ಪೂರ್ತಿ ಸಿಕ್ಕಾಪಟ್ಟೆ ಒಂದು ಎಲೆಗೆ ಒಂದು ಹುಳ ಇದೆ. ಎಷ್ಟು ದೊಡ್ಡ ಹುಳ ಇದ್ರೂ ಸರಿ ವಿತಿನ್ ಒನ್ ಡೇ, ಒಂದು ದಿವಸದ ಒಳಗೆ ನಿಮಗೆ ಕಂಟ್ರೋಲ್ ಬಂದಿದೆ.
ಎಲ್ಲ
ರೈತರು ಭಾಳ ಖುಷಿಯಿಂದ ಅವರೇ ತೋರಿಸ್ತಾ ಇದ್ದಾರೆ ಎಲ್ಲೆಲ್ಲ ಕಂಟ್ರೋಲ್ ಆಗಿದೆ ಅಂತ. ಸೊ ಸುಮಿಪ್ಲಿ ಹೊಡೆದಿರೋದು ವಿತಿನ್ 8ರಿಂದ 12 ತಾಸು ಒಳಗೆ ನಿಮಗೆ ಕ್ಲಿಯರಾಗಿ ಕಂಟ್ರೋಲ್ ಬರ್ತಾ ಇದೆ ಲದ್ದಿ ಹುಳಕ್ಕೆ. ಎಲ್ಲಿ ತೋರಿಸಿ?
ಇಲ್ಲಿ.
ಹಾಂ, ಇಲ್ಲಿ ನೋಡಿ, ನೀವು ಕೈ ಇಟ್ಕೊಂಡಿರೋ ಕಡೆ ನೋಡಿ.
ಇಲ್ಲ ನೋಡಿ.
ಹಾಂ, ಅಷ್ಟೇ. ಇಲ್ಲಿ ನೋಡಿ ಎಷ್ಟು ಹುಳ ಇದೆ ಅಂತ ನೋಡಿ, ಎಲ್ಲ ಅಲ್ಲೇ ನಿಂತೋಗ್ಬಿಟ್ಟಿದೆ. ಮೇಜರ್ ಈ ಸುಮಿಪ್ಲಿ ಹೊಡೆದಿರೋದೇನೆಂದರೆ ಹಂಗೆ ಎಲೆಗೆ ಹತ್ಕೊಂಡಿರುತ್ತೆ ಅದು ಹುಳ, ಈ ಥರ ಕಂಟ್ರೋಲ್ ಬರುತ್ತೆ.
ಅಂದ್ರೆ ಹೊರಗಡೆ ಬಂದು ಒಳಗೆ ಹೋಗೋದು ಸರ್ ಇನ್ನು.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಇದೆಲ್ಲ ಹುಳ ರಾತ್ರಿ ಹೊತ್ತು ಮೇಯೋಕೆ ಬರುತ್ತೆ, ಇದು ಹಗಲೊತ್ತಲ್ಲಿ ಬರಲ್ಲ.
ಆ ಎಲೆ ಮೇಲೆ ಕುಂತ ಹಂಗೆ ಸಾಯ್ತಾ ಇದೆ.
ಇದು ರಾತ್ರಿ ಹೊತ್ತು ಮೇಯೋಕೆ ಬರೋವಾಗ ಸುಮಿಪ್ಲೆ ಹೊಡೆದ ಮೇಲೆ ಎಲೆ ಮೇಲೆ ಹುಳ ನಡ್ಕೊಂಡೋದ್ರೂ ಸಾಕು, ಅಷ್ಟು ಕಂಟ್ರೋಲ್ ಬಂದಿದೆ. ಇಲ್ಲಿ ನೋಡಿ, ಇದು ಟಿಪಿಕಲಿ ಸುಮಿಪ್ಲಿ ಹೊಡೆದಿರೋದು, ಅಲ್ಲೇ ಎಲೆಗೆ ಹತ್ಕೊಂಡು ಹಂಗೆ ಹುಳ ಸತ್ತಿರುತ್ತೆ. ಹಾಂ, ಇಲ್ಲಿ ನೋಡಿ.
అది ఫస్ట్లో అంటే ఫస్టే వచ్చింది, ఇది చూడలేదు.
లోపల.
ಹ್ಞೂ, కోతలు ఉన్నప్పుడు చూడండి.
ಸರ್, ನೀವು ನೋಡಿದ್ರಿ, ಹೆಂಗಿದೆ ರಿಸಲ್ಟು ಸುಮಿಪ್ಲಿಯೋದು?
ಏನು ಬೇಸ್ ಟಿಪ್ಪು ಸುಲ್ತಾನ್ ಅಂತ.
ನಿಮ್ಮ ಹೆಸ್ರೇನು ಹೇಳಿ? ಟಿಪ್ಪು ಸುಲ್ತಾನ್. ನೀವು ಎಷ್ಟು ಎಕರೆ ಮಾಡ್ತೀರಿ?
ನಾವೊಂದು 9 ಎಕರೆ ಮಾಡ್ತೀವಿ.
ನೀವು ಹೊಡೆದಿರಾ ಸುಮಿಪ್ಲಿಯೋ?
ಹಾಂ, ನಿನ್ನೆ ಹೊಡೆದ್ವಿ.
ಓಕೆ.
ನಿನ್ನೆ ಈ ಲೆಕ್ಕ ನೋಡಿದ್ರೆ ಸ್ವಲ್ಪ ಬೇಸ್ ಕಾಣುತ್ತೆ ಸರ್.
ಸೊ ಇದು ರಿಸಲ್ಟ್ ಹೆಂಗೆ ಅನ್ಸುತ್ತೆ ನಿಮಗೆ?
ಅದು ಹಗಲತ್ತು ಬಿಸಿಲಿಗೆ ಇರಲ್ಲ ಇದು, ಆ್ಯಕ್ಚುಲಿ ಒಳಗೆ ಹೋಗುತ್ತೆ, ಭೂಮಿಯಲ್ಲಿ ಇರ್ತದೆ. ಮತ್ತೆ ಹಿಂದಗಡೆ ಬೆಳಗ್ಗೆ ಇಲ್ಲ ಸಾಯಂಕಾಲ ಬರ್ತದೆ.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಕಾಯಿ ಒಳಗಿರೋದು ಕೂಡ ತೋರಿಸ್ತಾ ಇದ್ದೀನಿ ಹಂಗೆ.
ತಿಂದ್ಬಿಟ್ಟು.
ಇವತ್ತಿಂದ.
Clear cut. ಆಮೇಲೆ ಸಣ್ಣ ಹುಳ ಇದ್ರು ಕೂಡ, ಇಲ್ಲ ಎಲ್ಲ ಒಂದು ಸಣ್ಣ ಹುಳನು, ಹಾಂ, ಇಲ್ಲಿ ನೋಡಿ, ಎಷ್ಟು ಯಾವ ಸೈಜ್ ಹುಳ ಇದ್ರೂ ಸರಿ, ಸಣ್ಣ ಹುಳ ಇದ್ರೂ ಸರಿ, ದೊಡ್ಡ ಹುಳ ಇದ್ರೂ ಸರಿ, ಕ್ಲಿಯರ್ ಕಟ್ ರಿಸಲ್ಟ್ ಬರುತ್ತೆ. ಬೇರೆ ಬೇರೆ ಔಷಧಿಗಳ ಹೊಡೆದಿರಿ, ಏನು ರಿಸಲ್ಟ್ ಅಷ್ಟು ಕಂಡಿಲ್ಲ?
ಹೊಡೆದೀವಿ ಸರ್. ಅಷ್ಟಿಲ್ಲ ಸರ್, ಇದು ಚಲೋ ಇದೆ ಸರ್.
ಸುಮಿಪ್ಲಿಯೋ ಚೆನ್ನಾಗಿದೆ.
ಹಾಂ ಸರ್.
ಹಾಂ, ಇಲ್ಲಿ ನೋಡಿ, ಈ ಹುಳ ಹೆಂಗೆ ವೇಲಾಡ್ತದೆ ನೋಡಿ.
ಅಂದರೆ ಎಲ್ಲ ರೈತರು.
ಇದು ಸುಮಿಪ್ಲಿಯೋ ರಿಸಲ್ಟು ಲದ್ದಿ ಹುಳ ಮೇಲೆ. ಸೊ ನೀವೆಲ್ಲರೂ ಲದ್ದಿ ಹುಳಕ್ಕೆ ಹತ್ತಿ ಹೊಲದಲ್ಲಿ ಸುಮಿಪ್ಲಿಯೋ ಉಪಯೋಗ ಮಾಡಿ 1 ಲೀಟ್ರ್ 3 ಎಕರೆಗೆ ಮಾಡ್ಕೋಬೋದು. ಇಲ್ಲಿ ನೋಡಿ, ಇವೆಲ್ಲ ಲೈವ್ ತೋರಿಸ್ತಾ ಇದ್ದೀವಿ. ಹುಳಗಳು ಎಷ್ಟು ಕಂಟ್ರೋಲ್, ಎಷ್ಟು ದೊಡ್ಡ ಹುಳ ಆದರೂ ಕೂಡ ಹಂಗೆ ಕಂಟ್ರೋಲ್ ಆಗಿದೆ.